ಡಿ ಕೆ ಶಿವಕುಮಾರ್ ತಾವು ಹೇಳಿಕೊಳ್ಳುವ ಹಾಗೆ ಹೊಸ ಚೆಸ್ ಗೇಮ್ನ ಶುರು ಮಾಡಿದ್ದಾರೆ. ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ನಾನು ಫುಟ್ಬಾಲ್ ಆಟಗಾರ ಅಲ್ಲ, ಚೆಸ್ ಪ್ಲೇಯರ್ ಅಂತ. ಅಂದ್ರೆ ಬ್ರೈನ್ ಉಪಯೋಗಿಸಿ ಕೆಲಸ ಮಾಡ್ತೀನಿ ಅಂತ ಅವ್ರು ಹೇಳೋದು. ಈಗ ದೆಹಲಿಗೆ ಹೋಗಿ ಡಿ ಕೆ ಶಿವಕುಮಾರ್ ಅದೇ ಕೆಲಸ ಮಾಡ್ತಿದ್ದಾರೆ. ಒಂದು ರಾಜಕೀಯ ಲಾಬಿಯನ್ನ ಆರಂಭಿಸಿದ್ದಾರೆ. ನೀವೇನಾದ್ರೂ ಅವ್ರು ಮುಖ್ಯಮಂತ್ರಿ ಪಟ್ಟಕ್ಕೋಸ್ಕರ ಲಾಬಿ ಮಾಡ್ತಿದ್ದಾರೆ ಅನ್ಕೊಂಡ್ರೆ ನೋ, ಅದಲ್ಲ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಮಾಡ್ತಿರೋ ಲಾಬಿ ಏನು? ಅದರಿಂದ ಅವರಿಗೆ ಏನು ಲಾಭ? ಯಾವ ಚದುರಂಗದ ಆಟಕ್ಕೆ ಈಗ ಡಿ ಕೆ ಶಿವಕುಮಾರ್ ಇಳಿದಿದ್ದಾರೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿ ಕೆ ಶಿವಕುಮಾರ್ ಎಸ್ ಅವರು ಮುಖ್ಯಮಂತ್ರಿ ಪಟ್ಟದ ಆಕಾಂಕ್ಷೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಈಗ ಅವ್ರು ದೆಹಲಿಗೆ ಹೋಗಿದಾರಲ್ಲ, ಅದು ಮುಖ್ಯಮಂತ್ರಿ ಪಟ್ಟದ ಲಾಬಿಗಲ್ಲ. ಈಗ ಅವ್ರು ನಡೆಸ್ತಾ ಇರೋದು ಬೇರೆಯದೇ ಲಾಬಿ. ಯಾವ ಲಾಬಿ ನೋಡಿ, ಒಂದ್ ಕಡೆ ಸಿದ್ದರಾಮಯ್ಯನವರ ಮೂಡ ಅಕ್ರಮ ಪ್ರಕರಣ ಏನಾಗುತ್ತೆ, ಅವ್ರು ರಾಜೀನಾಮೆ ಕೊಡ್ಬೇಕಾಗಿ ಬರುತ್ತಾ, ಈ ಎಲ್ಲ ಪ್ರಶ್ನೆ ಇರುವಾಗ ಡಿ ಕೆ ಶಿವಕುಮಾರ್ ಮಾತ್ರ ಹೊಸ ಆಟ ಆರಂಭ ಮಾಡಿದ್ದಾರೆ. ಅವರು ಮುಖ್ಯಮಂತ್ರಿ ಪಟ್ಟದ ಬಗ್ಗೆ ಅವ್ರ ಇಂಟೆನ್ಷನ್ ಏನಿದೆ, ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಈಗ ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗಿರೋದು, ಕರೆದಿರೋದು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರುಗಳ ಸಭೆ. ದೇಶದ ಎಲ್ಲ ರಾಜ್ಯಗಳಲ್ಲಿ ಯಾರ್ಯಾರು ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರಿದ್ದಾರೋ ಅವ್ರನ್ನೆಲ್ಲ ಕರೆದಿದ್ದಾರೆ ಸಭೆಗೆ, ಅದಕ್ಕೆ ಹೋಗಿರೋದು. ಆದ್ರೆ ಇದೇ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಮಾಡ್ತಿರೋ ಲಾಬಿ ಏನು ಅಂದ್ರೆ, ಬಹಳ ಮುಖ್ಯವಾಗಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ಬೇಕು ಆ ಲಾಬಿನ ಆರಂಭ ಮಾಡಿದ್ದಾರೆ. ಈ ಕಡೆ ಯೋಗೇಶ್ವರ್ಗೆ ಬಿಜೆಪಿಯಲ್ಲಿ ಟಿಕೆಟ್ ಕೈ ತಪ್ಪುವಂತ ಸಾಧ್ಯತೆ ಇದೆ ಅನ್ನುವಂಥ ಒಂದು ಸುಳಿವು ಸಿಗ್ತಾ ಇದ್ದ ಹಾಗೆ ಇವರು ದೆಹಲಿಯಲ್ಲಿ ಲಾಬಿ ಆರಂಭ ಮಾಡಿದ್ದಾರೆ. ನೋಡಿ, ಚನ್ನಪಟ್ಟಣವನ್ನ ಗೆಲ್ಸ್ಕೊಂಡು ಬರೋದು ನನ್ನ ಹೊಣೆಗಾರಿಕೆ. ಆದ್ರೆ ಇಲ್ಲಿಗ ಹೊಸ ಸಮೀಕರಣ ಆರಂಭ ಆಗ್ತಾ ಇದೆ. J D S B J P ಮೈತ್ರಿಯಲ್ಲಿದೆ ನಿಜ, ಆದ್ರೆ ಅಲ್ಲಿ ಹಿಂದೆ ಬಿಜೆಪಿಯಿಂದ ಯಾರು ಕ್ಯಾಂಡಿಡೇಟ್ ಆಗಿದ್ರು ಯೋಗೇಶ್ವರ್, ಅವರಿಗೆ ಮೈತ್ರಿ ಅಭ್ಯರ್ಥಿ ಆಗುವಂತ ಅವಕಾಶ ಸಿಗುವ ಸಾಧ್ಯತೆ ಕಡಿಮೆ. ಹಾಗಾದ ಪಕ್ಷದಲ್ಲಿ ಅವರು ಬಂಡಾಯ ಸ್ಪರ್ಧೆ ಖಚಿತ. ಇದನ್ನ ಈಗಾಗಲೇ ಅಧಿಕೃತವಾಗಿ ಅವ್ರು ಘೋಷಣೆ ಮಾಡಿದ್ದಾರೆ. ಸೊ ಇದರ ಈ ಪರಿಸ್ಥಿತಿಯ ರಾಜಕೀಯ ಲಾಭವನ್ನು ನಾವು ತೆಗೆದುಕೊಳ್ಬಹುದು. ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗದೆ ಇದ್ರು, ಇಂಡಿಪೆಂಡೆಂಟ್ ಆಗಿ ನಿಂತರು ಕೂಡ ನಾವು ಅವರಿಗೆ ಸಪೋರ್ಟ್ ಮಾಡಿದ್ರೆ ಗೆಲ್ಲಿಸ್ಕೊಳ್ಬಹುದು, ಹಾಗೂ ಮುಂದೆ ಅವರು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾರೆ. ಇಂಥದ್ದೊಂದು ಪ್ರಪೋಸಲ್ನ ಈಗ ಹೈಕಮಾಂಡ್ ಮುಂದೆ ಡಿ ಕೆ ಶಿವಕುಮಾರ್ ಇಟ್ಟಿದ್ದಾರೆ. ನೇರವಾಗಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಲ್ಲ, ಹಂಗೇನಾದ್ರೂ ಆದ್ರೆ ಅದು ಅವ್ರಿಗೆ ಮೈನಸ್ಸು. ಯಾಕಂದ್ರೆ ಇತಿಹಾಸದ ಉದ್ದಕ್ಕೂ ನೋಡಿದಾಗ ಯಾವಾಗೆಲ್ಲ ಸಿ ಪಿ ಯೋಗೇಶ್ವರ್ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿದ್ದಾರೆ, ಆ ಎಲ್ಲ ಸಂದರ್ಭದಲ್ಲೂ ಅವ್ರು ಗೆದ್ದಿದ್ದಾರೆ. ಫಾರ್ ಎಕ್ಸಾಂಪಲ್, ಸಮಾಜವಾದಿ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಗೆದ್ರು.
ಕರ್ನಾಟಕದಲ್ಲಿ ಎಲ್ಲಿದೆ ಸಮಾಜವಾದಿ ಪಾರ್ಟಿ? ಉತ್ತರ ಪ್ರದೇಶದ ಪಕ್ಷ. ಸೊ ಅದನ್ನ ಇಲ್ಲಿ ತಗೊಂಬಂದು ಸೈಕಲ್ ಗುರುತು ಗೆದ್ರು ಯೋಗೇಶ್ವರ್. ಈ ರೀತಿಯ ಉದಾಹರಣೆಗಳಿದೆ. ಅದೆಲ್ಲವನ್ನು ಕೂಡ ಹೇಳಿ ಅವರು ಇಂಡಿಪೆಂಡೆಂಟ್ ಆಗಿ ನಿಂತರೂ ಕೂಡ ಅವರಿಗೆ ಸ್ವಂತ ಬಲ ಇದೆ. ಕಾಂಗ್ರೆಸ್ ಅವರಿಗೆ ಸಪೋರ್ಟ್ ಮಾಡಿದ್ದೆ ಆದ್ರೆ ಅವರು ಗೆಲ್ಲಬಲ್ಲರು. ಅವ್ರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗೋದ್ಕಿಂತ ಇಂಡಿಪೆಂಡೆಂಟ್ ಆಗಿ ನಿಂತರೆ ಹೆಚ್ಚು ಅವಕಾಶ. ಆಗ ಅವರಿಗೆ ಬಿಜೆಪಿಯ ಮತಗಳು ಸಿಗುತ್ತೆ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಆದ್ರೆ ಆಗ ಬಿಜೆಪಿ ವೋಟ್ ಒಡೆದು ಹೋಗುತ್ತೆ. ಅವ್ರು ಇಂಡಿಪೆಂಡೆಂಟ್ ಆದ್ರೆ ಬಿಜೆಪಿಯ ಮತಗಳು ಸಿಗುತ್ತೆ. ನಾವು ಕಾಂಗ್ರೆಸ್ ವೋಟನ್ನು ಅವ್ರಿಗೆ ಹಾಕಿಸ್ಬೋದು, ಜೊತೆಗೆ ಒಂದಷ್ಟು ಜೆ ಡಿ ಎಸ್ನ ಮತಗಳು ಕೂಡ ಅವರಿಗೆ ಬರಬಹುದು. Because J D ಎಸ್ನಿಂದ ನಿಖಿಲ್ ಕ್ಯಾಂಡಿಡೇಟ್ ಮಾಡಬೇಕು ಅನ್ನೋದಲ್ಲಿ ನಡೀತಾ ಇದೆ. ನಿಖಿಲ್ ಕ್ಯಾಂಡಿಡೇಟ್ ಆಗಿದ್ದೆ ಆದ್ರೆ ಅಲ್ಲಿ ಜೆ ಡಿ ಎಸ್ನಲ್ಲಿ ಸಹಜವಾಗಿ ಆಂತರಿಕವಾಗಿ ಒಂದಷ್ಟು ಅಸಮಾಧಾನ ಆಗ್ಬಹುದು. ಕೆಲವರಾದ್ರೂ ಯಾರ್ಯಾರು ಟಿಕೆಟ್ ಮೇಲೆ ಕಣ್ಣಿಟ್ಟಿದ್ದಾರೆ ಜೈಮುತ್ತು ತರದವರು, ಅವರೆಲ್ಲ ಒಳ ಏಟನ್ನಾದ್ರೂ ಕೊಡ್ಬೋದು, ಅದು ನಮಗೆ ಲಾಭ ಆಗುತ್ತೆ. ಸೊ ಯೋಗೇಶ್ವರ್ನ ಇಂಡಿಪೆಂಡೆಂಟ್ ಆಗಿ ಗೆಲ್ಲಿಸ್ಕೊಂಡು ನೆಕ್ಸ್ಟ್ ಅವರು ಕಾಂಗ್ರೆಸ್ಗೆ ಬೆಂಬಲಿಸುವ ಹಾಗೆ ಮಾಡೋಣ ಅನ್ನುವ ಲೆಕ್ಕಾಚಾರದ ಒಂದು ರಿಪೋರ್ಟ್ನ ಈಗ ಹೈಕಮಾಂಡ್ ಮುಂದೆ ಡಿ ಕೆ ಶಿವಕುಮಾರ್ ಇಟ್ಟಿದ್ದಾರೆ. ಆ ಮೂಲಕ ಶತಾಯಗತಾಯ ಹೇಗಾದ್ರೂ ಚನ್ನಪಟ್ಟಣ ನಾ ಗೆಲ್ಲಿಸ್ಕೊಂಡೆ, ಡೈರೆಕ್ಟ್ ಆಗಿ ಕಾಂಗ್ರೆಸ್ ಕ್ಯಾಂಡಿಡೇಟ್ನೇ ಹಾಕಿ ಗೆಲ್ಲಿಸ್ಕೊಳ್ಳದೆ ಹೋದ್ರು ಕೂಡ ಯೋಗೇಶ್ವರ್ನ ಇಂಡಿಪೆಂಡೆಂಟ್ ಆಗಿ ಗೆಲ್ಲಿಸ್ಕೊಂಡು ಬಂದು ಕಾಂಗ್ರೆಸ್ಗೆ ಬೆಂಬಲ ಕೊಡಿಸುವ ಮೂಲಕ ತನ್ನದು ಮೇಲುಗೈ ಆಗಿದೆ ಅನ್ನುವಂಥ ಅಂತಿಮವಾದ ರಿಸಲ್ಟ್ ಬರೋ ರೀತಿ ಲೆಕ್ಕಾಚಾರ ಹಾಕೊಂಡು ನಿಂತಿದ್ದಾನೆ. ಇದನ್ನ ಹೈಕಮಾಂಡ್ ಒಪ್ಪಿದ್ದೆ ಆದ್ರೆ ಹೈಕಮಾಂಡಿಗೇನು ಅಂತಿಮವಾಗಿ ಕಾಂಗ್ರೆಸ್ನ ಬೆಂಬಲಿಸುವವರು ಅವ್ರು ಇರ್ಬೇಕಷ್ಟೇ. ಅದಕ್ಕೆ ಅಲ್ವಾ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವರು ಎಲ್ಲಾ ಕ್ಷೇತ್ರ ಬಿಟ್ಟುಕೊಟ್ರು. ಕನಿಷ್ಠ ಬಹುಮತಕ್ಕೆ ಬೇಕಾದಷ್ಟು ಕ್ಷೇತ್ರಗಳಲ್ಲೂ ಅವ್ರು ಸ್ಪರ್ಧೆ ಮಾಡಲಿಲ್ಲ. I N D I A ಒಕ್ಕೂಟ ಮಾಡ್ಕೊಂಡು ಅವರು ಎಲ್ಲ ಕಡೆ ಮಿತ್ರ ಪಕ್ಷಗಳಿಗೆ ಸ್ಥಾನವನ್ನು ಬಿಟ್ಟುಕೊಟ್ರು. ಈಗ ಚನ್ನಪಟ್ಟಣದಲ್ಲಿ ಇಂಡಿಪೆಂಡೆಂಟಿಗೆ ಸಪೋರ್ಟ್ ಮಾಡಿ ಗೆಲ್ಸ್ಕೊಂಡು ಅವ್ರು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಯಾಕೆ ಬೇಡ ಅಂತಾರೆ? ಅದೇ ಹಿನ್ನೆಲೆಯಲ್ಲಿ ಈಗ ದೆಹಲಿಯಲ್ಲಿ ಚರ್ಚೆ ನಡೀತಾ ಇದೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಪಟ್ಟದ ವಿಚಾರವಾಗಿ ಏನ್ ಚರ್ಚೆ ಮಾಡ್ತಾ ಇದ್ದಾರೆ? ಅವ್ರು ಈಗಾಗಲೇ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಯಾರ್ಯಾರು ತಮ್ಮದೇ ಪಕ್ಷದಲ್ಲಿ ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರೋ ಅವರಿಗೆಲ್ಲ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು. ನೋಡಿ, ಈಗ ನಾನು ಸಿ ಎಂ ಆಗ್ಬೇಕಾದಂತ ಅವಸರದಲ್ಲಿ ಇಲ್ಲ. ಈಗ ತಕ್ಷಣಕ್ಕೆ ಸಿದ್ದರಾಮಯ್ಯನವರು ಪಟ್ಟದಿಂದ ಕೆಳಗಿಳಿದ್ರೆ ಯಾವುದೇ ಕಾರಣಕ್ಕೆ, ಅದು ಕಾನೂನಾತ್ಮಕ ವಿಚಾರಕ್ಕೋ ಪ್ರಾಸಿಕ್ಯೂಷನ್ಗೋ ಮತ್ತೊಂದಕ್ಕೋ ಕೋರ್ಟ್ ಆರ್ಡ್ರೋ ಹೇಳಿದ್ರೆ ಆಗ ನೀವು ಯಾರು ಬೇಕಾದ್ರೂ ಸಿ ಎಂ ಆಗಿ. ಇನ್ನು ಮೂರು ಮುಕ್ಕಾಲು ವರ್ಷ ಇದೆ, ಕಡೆ ಒಂದೂವರೆ ವರ್ಷ ನನಗೆ ಅವಕಾಶ ಕೊಡಿ ಸಾಕು, ನಾನು ಮತ್ತೆ ಪಕ್ಷವನ್ನು ಅಧಿಕಾರಕ್ಕೆ ತರ್ತೇನೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ.
ನನಗೀಗ ಸಿ ಎಂ ಆಗೋದು ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಯಾಕಂದ್ರೆ ಈಗ ತಾನು ಸಿ ಎಂ ಆಗಬೇಕು ಅಂದ್ರೆ ತಮ್ಮ ಜೊತೆಯಲ್ಲಿರುವವರೇ ಅದಕ್ಕೆ ಅಡ್ಗಾಲ್ ಹಾಕ್ತಾರೆ, ಸಿದ್ದರಾಮಯ್ಯನವರಂತೂ ಬಿಡೋದೇ ಇಲ್ಲ. ಇದೆಲ್ಲ ಡಿ ಕೆ ಶಿವಕುಮಾರಿಗೆ ಚೆನ್ನಾಗಿ ಗೊತ್ತು. ಹೀಗಾಗಿ ಈಗ ಅವರು ಆ ಧಾವಂತವನ್ನು ತೋರಿಸ್ತಾ ಇಲ್ಲ. ಯಾರಾದರೂ ಸಿ ಎಂ ಆಗಲಿ, ಮುಂದೆ ತನ್ನನ್ನ ಸಿ ಎಂ ಮಾಡುವವರು, ಆ ಲೆಕ್ಕಾಚಾರದಲ್ಲಿ ಡಿ ಕೆ ಶಿವಕುಮಾರ್ ಇದ್ದಾರೆ. ಇದು ಒಂದು ಪೊಲಿಟಿಕಲ್ ಕ್ಯಾಲ್ಕುಲೇಷನ್. ಅವ್ರು ಹೇಳ್ತಾರಲ್ಲ chess game, I am a chess game player ಅಂತಾರಲ್ಲ, ಇದು ಒಂದು ಚೆಸ್ ಗೇಮೇ. ಮುಂದಿನ ಗುರಿ ಅವ್ರದ್ದು. ಈಗ ಪಾನ್ ಮುಂದಿಡ್ತಾ ಇದ್ರು ಕೂಡ ಈಗಲೇ ಎದುರಾಳಿಯನ್ನ ಹೊಡೆಯುವಂತಹ ಗುರಿ ಅಲ್ಲ. ಈಗ ಪಾನ್ ಮೂವ್ ಮಾಡ್ತಾ ಇದ್ದಾರೆ, ಆದ್ರೆ ಅಂತಿಮವಾಗಿ ಗೆಲುವು ತನ್ನದಾಗಬೇಕು. ಆ ಲೆಕ್ಕಾಚಾರದೊಂದಿಗೆ ಅವರು ದಾಳವನ್ನ ಉರುಳಿಸ್ತಾ ಇದ್ದಾರೆ. ಬಹುಶಃ ಲಾಂಗ್ ಟರ್ಮ್ ಅಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಇದು ಅಡ್ವಾಂಟೇಜ್ ಆಗ್ಬೋದು. ಸಿ ಸಂದರ್ಭಗಳು, ಸನ್ನಿವೇಶಗಳು ರಾಜಕೀಯವಾಗಿ ಯಾವ್ಯಾವ ರೀತಿ ಬದಲಾಗುತ್ತೋ ಯಾರು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ರಾಜಕಾರಣದಲ್ಲಿ ಯಾವುದು ಕೂಡ ಹಿಂಗೆ ಅಂತ ಇರೋದಿಲ್ಲ. ಯಾವತ್ತು ಟೂ ಪ್ಲಸ್ ಟೂ ಫೋರ್ ಅಲ್ಲ ರಾಜಕೀಯದಲ್ಲಿ. ಟೂ ಪ್ಲಸ್ ಟೂ ಫೈವ್ ಆಗ್ಬೋದು, ತ್ರೀನೂ ಆಗ್ಬೋದು. ಮುಂದೆ ಏನಾಗುತ್ತೆ ಯಾರು ನೋಡಿಲ್ಲ. ಆದರೆ ಸದ್ಯಕ್ಕಂತೂ ಅವರೊಂದು ಕನ್ಸ್ಟ್ರಕ್ಟಿವ್ ಪ್ಲಾನ್ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಂತ ತಮ್ಮ ಪಕ್ಷದಲ್ಲಿ ಯಾರೆಲ್ಲ ಸಿ ಎಂ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರೋ ಅವ್ರಿಗೆ ಮೆಸೇಜ್ ಕೊಟ್ಟಿದ್ದಾರೆ. ಆದ್ರೆ ಹೈಕಮಾಂಡ್ ಮುಂದೆ ಅವ್ರೇನು ಹಂಗೆ ಹೇಳಿಲ್ಲ. ಅದು ಸಿದ್ದರಾಮಯ್ಯನವರು ಪಟ್ಟದಿಂದ ಕೆಳಗಿಳಿದಾಗ ಆಗ ಏನೆಲ್ಲ ಸನ್ನಿವೇಶ ಬರುತ್ತೆ, ಏನ್ ಡೆವಲಪ್ಮೆಂಟ್ ಆಗುತ್ತೆ ಅದನ್ನ ನೋಡಿ ನೋಡಿ ರಾಜಕಾರಣ ಅನ್ನೋದೇ ಅನುಕೂಲ ಸಿಂಧು. ಆ ಅನುಕೂಲಕ್ಕೆ ತಕ್ಕ ಹಾಗೆ ಯಾವ ರೀತಿ ಸಂದರ್ಭ ಬರುತ್ತೆ ನೋಡಿ. ಏನಾದ್ರು ಸಿ ಎಂ ಕುರ್ಚಿ ಸಿಗುತ್ತೆ ಅಂದ್ರೆ ಬಿಡ್ತಾರಾ? ಅವಕಾಶ ಸಿಕ್ಕಿದ್ರೆ ಹೋಗಿ ಕೂತ್ಕೋತಾರೆ. ಆದ್ರೆ ಈಗ ಮೂಲ ಗುರಿ ಅವ್ರದ್ದು ತಮ್ಮ ಮೇಲುಗೈ ಆಗ್ಬೇಕು, ರಾಜಕೀಯವಾಗಿ ತಾವು ಮುನ್ನೆಲೆಯಲ್ಲಿರ್ಬೇಕು, ಹಾಗೂ ತಮ್ಮ ಎದುರಾಳಿಗಳು ಯಾರಿದ್ದಾರೆ ಅವ್ರು ವೀಕ್ ಆಗ್ತಾ ಹೋಗ್ಬೇಕು. ಅದಕ್ಕೆ ಬೇಕಾದ ಕ್ಯಾಲ್ಕುಲೇಷನ್ ಮೇಲೆ ಡಿ ಕೆ ಶಿವಕುಮಾರ್ ಹೆಜ್ಜೆಯನ್ನು ಮುಂದಿಡ್ತಿದ್ದಾರೆ. ಅದರ ಭಾಗವಾಗಿಯೇ ಈಗ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ಲದೆ ಇದ್ರೂ ಪರವಾಗಿಲ್ಲ, ಕಾಂಗ್ರೆಸ್ ಅನ್ನ ಬೆಂಬಲಿಸುವಂತಹ, ಮುಂದೆ ಕಾಂಗ್ರೆಸ್ಗೆ ಬೆಂಬಲ ಕೊಡುವೆ ಎನ್ನುವಂತ ಭರವಸೆ ಕೊಡುವಂತಹ ಯೋಗೇಶ್ವರ್ನ ಗೆಲ್ಲಿಸ್ಕೊಳ್ಳೋಣ ಅನ್ನೋದು ಒಂದು ಪ್ರಪೋಸಲ್. ಎರಡನೇದು, ಯಾರು ಬೇಕಾದ್ರೂ ಸಿ ಎಂ ಆಗಿ ಮುಂದೆ ನನಗೆ ಅವಕಾಶ ಕೊಡಿ ಅನ್ನೋದು ಎರಡನೇ ಪ್ರಪೋಸಲ್. ಈ ಎರಡೂ ಪ್ರಪೋಸಲ್ಗಳು ಡಿ ಕೆ ಶಿವಕುಮಾರ್ಗೆ ರಾಜಕೀಯವಾಗಿ ಒಂದು ಮೇಲುಗೈ ಸಾಧಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೋದಾ? ಚನ್ನಪಟ್ಟಣದಲ್ಲಿ ಡಿ ಕೆ ಶಿವಕುಮಾರ್ ತಂತ್ರಗಾರಿಕೆ ವರ್ಕ್ ಆಗ್ಬೋದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.